ಕೈಲಿ ಹಿಡ್ಕೊಂಡೆ ಹಿಂಗೆ ಎತ್ತಬೇಕು ಕೆಳಗಡೆ ನಿಧಾನಕ್ಕೆ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನಾಟಿ ಸಬಕಿ ಸೊಪ್ಪಾಗು ನಾಟಿ ಕೋಳಿ ಸಾರು ಸಖತ್ತಾಗಿರುತ್ತೆ. ಅಷ್ಟೇ ಹೋಯ್ತಾ? ಈಗ ನಿನ್ ಕಡೆ ಕಿಟ್ಕೊ ಮಮ್ಮಿ, ಫೋನ್ ನಿನ್ ಕಡೆ ಕಿಟ್ಕೊ. ಇವಾಗ ಕಾಣಿಸ್ತೀನಿ ನೋಡಿ ನಾನು. ಸ್ಟವ್ ಸ್ಟವ್ ಕೋಳಿ ಕಾಣಿಸ್ಲಿ. ನಿಂದು ನಿನ್ ಕಡೆ ತಗೋಬೇಕು, ಹಿಂಗೆ ಮ್ಯಾಲ್ ಮಾಡ್ಬೇಕು. ನಾನು ಕಾಣಿಸ್ತಾ ಇದ್ದೀನಾ?
ಇಲ್ಲ.
ಕೋಳಿ ಬೆಟ್ ತೆಗಿ ಮಮ್ಮಿ, ಕ್ಯಾಮ್ರಾ ಮುಂದಕ್ಕಿರೋದ್ರಿಂದ ಇಲ್ಲಿ ಈ ಬೆಟ್ಟು ಈ ಬೆಟ್ಟು.
ಕೋಳಿ.
ಇಲ್ಲಿ ಕೊಂಡಲ್ಲಿ ನಡ್ಕೊಂತೀನಿ ಕೊಡಮ್ಮ, ಕಾಣಿಸ್ತದಾ?
ಕಾಣಿಸ್ತಾ ಅದಕ್ಕೆ ನೀನು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಹೇಗಿದ್ದೀರಾ? ಎಲ್ಲಾರ್ದು ಊಟ ಆಯಿತಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ ಬೇರೆ ಇನ್ನೊಂದಿಲ್ಲ. ಆದ್ದರಿಂದ ಯಾವಾಗಲೂ ಎಲ್ಲರೂ ಚೆನ್ನಾಗಿರೋಕ್ಕೆ ಆಸೆ ಪಡಿ. ಇನ್ನು ಇವತ್ತಿನ ವಿಷಯ ಏನಪ್ಪ ಅಂದರೆ, ನೋಡಿ, ಇದು ಲೋಕಲ್ ಲಿಪ್ಸ್ಟಿಕ್ ಹಾಕಿ ಹಾಕಿ ತುಟಿಯೆಲ್ಲ ಹೋಗ್ಬಿಟ್ಟಿದೆ. ದಯವಿಟ್ಟು ಲಿಪ್ಸ್ಟಿಕ್ ಯೂಸ್ ಮಾಡೋರು ಲೋಕಲ್ ಲಿಪ್ಸ್ಟಿಕ್ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ದೊಡ್ಡ ವಿಷಯ ಏನಂದರೆ, ನಾನು ಯಾಕಾದರೂ ಅಡುಗೆ ಮಾಡೋದು ಕಲ್ತ್ಬಿಟ್ನೋ, ಯಾಕಾದರೂ ಅಡುಗೆ ಚೆನ್ನಾಗಿ ಮಾಡೋದು ಕಲ್ತ್ಬಿಟ್ನೋ ನನಗೆ ಗೊತ್ತಿಲ್ಲ. ಅಕ್ಕ ಅಡುಗೆ ಮಾಡಿಕೊಡು, ಅಮ್ಮ ಅಡುಗೆ ಮಾಡಿಕೊಡು, ಅದಕ್ಕೆ ಅಡುಗೆ ಮಾಡಿಕೊಡು, ತಂಗಿ ಅಡುಗೆ ಮಾಡಿಕೊಡು. ಕರ್ಮ, ನಮ್ಮ ಮನೇಲಿ ಮಾಡೋದಕ್ಕಿಂತ ಬೇರೆಯವ್ರ ಮನೇಲೇ ಮಾಡೋದಾಗೋಗೈತೆ. ನೋಡಿ, ನಮ್ಮ ಮನೇಲಿ ಕೆಜಿ ಗಟ್ಟಲೆ ತಂದಿದ್ರು ಆಮೇಲೆ ಮಾಡಿ ಅಂತ ಬಂದು ನಮ್ಮ ಮನೇಲಿ ಮಾಡಿಕೊಡು ಅಂತ ಫೋನ್ ಮೇಲೆ ಫೋನ್. ನಮ್ಮ ಮನೇಲಿರೋದು ಬಿಸಾಕಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ಮಾಡೋಕ್ಕೆ. ಬನ್ನಿ ನೀವು ನೋಡಿರಂತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಿದ್ದೀನಿ, ಹೆಂಗೆ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಇರಿಟೇಟ್ ಆಗ್ತೈತಾ ನಿಮಗೆ ಈ ಕೋಳಿ ಹುಂಜು ಸೌಂಡ್ ಕೇಳಿ ಕೇಳಿ? ನನಗಂತೂ ಒಂದು ವಾರದಿಂದ ಕೇಳಿ ಕೇಳಿ ಇರಿಟೇಟ್ ಆಗ್ತೈತೆ. ಒಂದು ವಾರದಿಂದ ಹಿಂಗೆ ಮಾಡ್ತೈತೆ. ಗಂಟ್ಲು ಬಂದು ಒಂದು ವಾರ ಅಷ್ಟೇ ಇದಕ್ಕಿನ್ನುವೇ. ಅಪ್ಪ ಖುಷಿಗೆ ಕೂಗುತ್ತೋ ಇಲ್ಲ ಬೇಗ ನಾನು ಸತ್ತೋಗ್ಬಿಡೋಣ ಅಂತ ಕೂಗುತ್ತೋ ನಮಗಂತೂ ಗೊತ್ತಿಲ್ಲ. ಕೋಳಿ ಹುಂಜಗಳು ಎಷ್ಟೊತ್ತಲ್ಲಂದ್ರೆ ಅಷ್ಟೊತ್ತಲ್ಲಿ ಕೂಗಬಾರ್ದಂತೆ. ಇನ್ನು ಅಕ್ಕಪಕ್ಕ ಮನೆಯವರಂತೂ ತುಂಬ ಜಗಳ ಮಾಡ್ತಾ ಇದ್ದಾರೆ, ಅದನ್ನು ಮಾರು ಇಲ್ಲಾಂದ್ರೆ ಕುಯ್ದಾಕು, ನಂಗೆ ಮನೆಯೊಳಗೆ ಇರೋಕ್ಕಾಗಲ್ಲ ಅಂತ ಅಷ್ಟು ಟಾರ್ಚರ್ ಮಾಡ್ತಾಯಿದೆ. ಅದಕ್ಕೆ ಇವತ್ತು ನಮ್ಮ ಮನೆಯವ್ರನ್ನ ತೊಗೊಂಡೋಗಿ ಕುಯ್ಸ್ಕೊಬನ್ನಿ ಅಂತ ಹೇಳಿದ್ದೀನಿ. ಇವಾಗ ಹಿಡ್ಕೊಂಡು ಹೋಗ್ತಾರೆ. ಅದೇನೋ ಹಿಂಗೆ ಮೇಲ್ ಕೆಸ್ತು ಕೆಳಗೆ ಬೀಳ್ತಿದ್ದಂಗೆ, ಕೋಳಿ ಹುಂಜ ಎಸಿತಿದ್ದಂಗೆ ಕೆಳಗೆ ಬರೋವಷ್ಟರಲ್ಲಿ ಚಿಕನ್ ಸಾರಾಗುತ್ತಲ್ಲ, ಆ ಥರ ವಿಡಿಯೋ ಮಾಡೋಣ ಅಂತ ರೀ ಎಸಿರಿ ಒಂದು ವಿಡಿಯೋ ಮಾಡ್ಕೊತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ 1 ಅವರ್ ಟ್ರೈ ಮಾಡಿದ್ದೀನಿ. ಆ ವಿಡಿಯೋ ಮಾಡೋಕ್ಕಾಗಲೂ ಇಲ್ಲ, ಅವ್ರಿಗೆ ಮಾಡೋಕ್ಕೆ ಬರಲೂ ಇಲ್ಲ. ನನ್ನ ಮಗ ಕಾದು ಕಾದು ಸಾಕಾಗಿ ನೀವು ಏನಾರು ಮಾಡ್ಕೊ ಹೋಗ್ರಿ ಅತ್ತಾಗ ನಾನು ಹೋಗ್ಬಿಡ್ತೀನಿ ಅಂತ ಸಿಟ್ಟೇ ಆಗ್ಬಿಟ್ಟ. ನನ್ನ ಚಿಕ್ಕ ಮಗನ ಬೇರೆ ಲೇಟಾಗಿತ್ತು. ಇನ್ನು ನಮ್ಮ ಮನೆಯವ್ರ ಕೈಲಿ ವಿಡಿಯೋ ಮಾಡಿಸುವಾಗ ನೋಡ್ರಿ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು ಅಂತ. ಕೈಲಿ ಹಿಡ್ಕೊಂಡೆ ಹಿಂಗೆ ಎತ್ತಬೇಕು ಕೆಳಗಡೆ ನಿಧಾನಕ್ಕೆ.
ಇನ್ನೊಂದ್ಸಲ ಇಲ್ಲಿಂದ ಕೆಳಗಡೆಯಿಂದ ಫುಲ್ಲು ಕೆಳಗಡೆ. ಹಾಂ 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 ಹಾಂ, ಕೆಳಗಡೆಯಿಂದ ಹಿಡ್ಕ ಬಿಗ್ಗಿಯಾಗ ಕೋಳಿನ ಹಾಕ್ಬಿಡ್ತೀಯಾ? ಕೆಳಗಡೆ ಸುಮ್ಮನೆ ಎಸಿ, ಕೈಲೇ ಇರಲಿ. ಹಾಂ, ಇಲ್ಲ ಜೋರಾಗೆ ಹೋಗ್ಲಿ. ಏನೇ ಸಾಧನೆ ಮಾಡಿದ್ರು ನಮ್ಮ ಮನೆಯವ್ರ ಕೈಲಿ ಒಂದು ವಿಡಿಯೋ ಮಾಡ್ಸೋಕ್ಕಾಗಲಿಲ್ಲ, ಅವ್ರಿಗೆ ಬರಲಿಲ್ಲ. ಹೋಗ್ರಿ ಅತ್ತ ಕಟ್ ಮಾಡಿಸ್ಕೊಂಬನ್ನಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಇನ್ನು ನಮ್ಮ ಅಮ್ಮರ ಮನೆ ಹತ್ರ ಬಂದಿದ್ದೀವಿ. ನಾವು ಅಂಗಡೀಲಿ ಚಿಕನ್ ಕಟ್ ಮಾಡಿದ್ರೆ ತಿನ್ನಲ್ಲ, ಮನೆಯಲ್ಲೇ ಕಟ್ ಮಾಡಿ ತಿನ್ನೋದು. ನಾನು ಬರೋಷ್ಟ್ರಲ್ಲಿ ನಮ್ಮ ಅಪ್ಪ ರೆಡಿ ಮಾಡಿಟ್ಟಿದ್ರು. ನಮ್ಮ ಅಮ್ಮನ ಹತ್ರ ಒಂದು ವಿಡಿಯೋ ಮಾಡ್ಸೋಣ ಅಂದರೆ ಇದು ಸ್ಪೆಷಲ್ ವಿಡಿಯೋ, ಈ ಥರ ಯಾರೂ ಮಾಡಲ್ಲ, ಅದಕ್ಕೆ ಟ್ರೈ ಮಾಡಿದೆ, ಅವ್ರು ಮಾಡಲಿಲ್ಲ, ಆಗಲಿಲ್ಲ. ನಮ್ಮಮ್ಮ ಬೈತಾರೆ. ನಾನು ಅಮ್ಮ ದುಡ್ಡು ಬರುತ್ತೆ ಹಿಡಿಯಮ್ಮ ಅಂದರೆ, ಯಾಕೆ ದುಡ್ಕೊಂಡು ತಿನ್ನೋಕೆ ನೀನು ಕೈ ಕಾಲು ಕೊಟ್ಟಿಲ್ವಾ ದೇವರು, ಇದ್ರಲ್ಲಿ ದುಡಿಬೇಕಾ ನೀನು ಅಂತ ಕ್ಯಾಕರ್ಸ್ ಮಕ್ಕುಗಿತಾನೆ ಇರ್ತಾರೆ. ಇವತ್ತೇನೋ ಒಂದು ಸಾಧನೆ ಮಾಡಿ ಕ್ಯಾಮ್ರಾ ಇಡಿಸ್ದೆ. ಇನ್ನು ಇದು ತಲೆ ಫ್ರೆಂಡ್ಸು, ನಾನು ಯಾವಾಗ ತಿಂದರೂ ಬೇಯಿಸಿ ತಿನ್ನಲ್ಲ. ಇದನ್ನು ಈ ಥರ ಸುಟ್ಬಿಟ್ಟು ಉಪ್ಪು ಖಾರ ಕುಟ್ಟಾಕಿ ಒಂಚೂರು ಎಣ್ಣೆ ಹಾಕಿ ಸವರ್ಬಿಟ್ಟು ಮತ್ತೆ ಬಿಸಿ ಮಾಡಿ ಇದನ್ನು ಹಾಗೆ ತಿಂತೀನಿ. ತುಂಬ ಚೆನ್ನಾಗಿರುತ್ತೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ. ಕಾಲನ್ನು ಇದೇ ಥರ ಮಾಡ್ತೀನಿ ಮತ್ತು ತಲೆನೂ ಇದೇ ಥರ ಮಾಡ್ತೀನಿ. ಇವತ್ತು ಟೈಮ್ ಇರಲಿಲ್ಲ, ಅದಕ್ಕೆ ತಲೆ ಒಂದು ಈ ಥರ ಮಾಡ್ಕೊಂಡು ತಿಂತಾ ಇದ್ದೀನಿ. ಇನ್ನು ಅದೆಲ್ಲ ಸುಟ್ಟಿ ಸೈಡ್ಗಿಟ್ಟೆ, ಆಮೇಲೆ ತಿನ್ನೋಣ ಅಂತ. ನಾವು ಮಟನ್ ಚಿಕನ್ ಮನೆ ಒಳಗೆ ಮಾಡೋಂಗಿಲ್ಲ, ಯಾಕೆಂದರೆ ನಾವು ಯಾದವರು, ನಮ್ಮ ದೇವ್ರಿಗೆ ಆಗಲ್ಲ, ಅದರಿಂದ ಈಚೆನೇ ಮಾಡೋದು. ಅದಕ್ಕೆ ಸ್ಟವ್ವು ಮತ್ತು ಸಿಲಿಂಡ್ರೆಲ್ಲ ಸಪ್ರೇಟು, ತಟ್ಟೆ ಪಾತ್ರೆ ಎಲ್ಲ ಸಪ್ರೇಟ್ ಇಟ್ಟಿರ್ತೀವಿ. ಇನ್ನು ಚಿಕನ್ ಸಾರು ಮಾಡ್ತಾಯಿದ್ದೀನಿ ನೋಡಿ, ನಾರ್ಮಲಾಗಿ. ಮಸಾಲೆ ಗಿಸಾಲೆ ನಮ್ಮ ಮನೇಲೆಲ್ಲ ನಾವು ಲೈಕ್ ಮಾಡಲ್ಲ, ಹೊಟ್ಟೆ ಉರಿ ಬರುತ್ತೆ. ಇನ್ನು ಚಿಕನ್ನೇ ಮೊದಲೇ ಹಿಟ್ಟು, ಇನ್ನು ಮಸಾಲೆ ಹಾಕಿದ್ರೆ ಇರ್ವಾನ ಹೀಟಾಗುತ್ತೆ ಅಂದ್ಬಿಟ್ಟು ನಮ್ಮ ಮನೇಲಿ ನಾವು ಮಸಾಲೆ ಜಾಸ್ತಿ ಹಾಕಲ್ಲ. ನಮ್ಮಪ್ಪ ಅಂತೂ ಸಖತ್ತಾಗಿ ಕಟ್ ಮಾಡಿಟ್ಟಿದ್ರು ಚಿಕನ್ನು, ಅದು ಹಸಿದೇ ತಿನ್ನಬೇಕು ಆ ಥರ ಇತ್ತು. ಯಾಕೆಂದರೆ ಮನೇಲೇ ಸುಟ್ಟುಬಿಟ್ಟು ಕ್ಲೀನ್ ಮಾಡ್ತಾರಲ್ವ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇನ್ನು ಇದನ್ನೆಲ್ಲ ಹಾಕಿ ಫ್ರೈ ಮಾಡಿ, ನಾವು ಒಬ್ಬರು ಮುಟ್ಕೊಂಡ್ರೆ ಒಬ್ಬರು ಒಳಗೆ ಹೋಗಂಗಿಲ್ಲ, ಒಬ್ಬರು ಒಳಗಡೆ ಹೆಲ್ಪ್ಗಿರಬೇಕು, ಈಚೆಲಿ ಒಬ್ಬರು ಅಡುಗೆ ಮಾಡೋರು ಇರಬೇಕು. ಇನ್ನು ನಾನು ಅಡುಗೆ ಮಾಡೋದು ಯಾಕಾದರೂ ಕಲ್ತಿದ್ದೀನ, ನಮ್ಮಮ್ಮ ಅಂತೂ ಏ ಬಾರೆ ಏ ಬಾರೆ ಏ ಬಾರೆ ಅಂತ ಹಿಂಸೆ ಕೊಡ್ತೈತೆ. ಇನ್ನು ನಮ್ಮ ತಮ್ಮನ ಮನೆಗೆ ಹೋದ್ರು ಅಲ್ಲೂ ಅಷ್ಟೇ, ಯಾ ಮಾಡಕ್ಕ ಅಂತಾರೆ. ಇಲ್ಲೆಲ್ಲ ಮಾಡಿ ನಮ್ಮ ಮನೆಗೆ ಹೋಗಬೇಕು. ಈಗ ನಮ್ಮ ಮನೇಲಿ ಅದೇ ಕೋಳಿ ಕಟ್ ಮಾಡಿಸ್ಕೊಂಡು ಮಟನ್ ಬೇರೆ ತರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅಲ್ಲೋದ್ರೆ ಫಜೀತಿ ಬೀಳಬೇಕು. ನಿಜವಾಗ್ಲೂ ಎಷ್ಟು ಕಷ್ಟ, ಎರಡು ಕಡೆನೂ ಮೂರು ಕಡೆ ಓಡಾಡಬೇಕು ಅಂದರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ಎಲ್ಲ ರೆಡಿ ಮಾಡಿದೆ, ಸಾಂಬಾರಾಯಿತು, ಅಮ್ಮ ಅಷ್ಟ್ರಲ್ಲಿ ಮುದ್ದೆ ಮಾಡಿತ್ತು. ಇನ್ನು ಫ್ರೆಂಡ್ಸ್, ನಾನು ಮದುವೆ ಆಗಿ ತುಂಬ ವರ್ಷಗಳೇ ಆಗಿದ್ದಾವೆ. ಒಂದು ದಿವಸ ನಮ್ಮ ತಾಯಿಯವರು ನನ್ನನ್ನಾಗಲಿ, ನನ್ನ ಗಂಡನ್ನಾಗಲಿ, ನನ್ನ ಮಕ್ಕಳನ್ನಾಗಲಿ ಬಿಟ್ಟು ಇವತ್ತಿನವರೆಗೂ ನಾನ್ ವೆಜ್ಜಲ್ಲಿ ಊಟ ಮಾಡಿಲ್ಲ. ನಾವು ಮಾಡಿದ್ದೀವಿ, ಬಟ್ ನಮ್ಮ ತಾಯಿ ಮನೆಯವ್ರು ಮಾಡಿಲ್ಲ. ಇನ್ನು ಮಾಂಸ ತಿನ್ನೋದಲ್ಲ ಮುಖ್ಯ, ಮೂಳೆ ತಿನ್ನೋದು ಮುಖ್ಯ. ನೀವು ಯಾವಾಗ ತಿಂದರೂ ಈ ಥರ ಮಾಡಿ. ಇನ್ನು ನಮ್ಮ ಮನೆಯವ್ರಿಗೂ ಊಟ ಕೊಟ್ಟಿದ್ದಾರೆ. ಒಂದು ದಿವಸ ನನ್ನ ಗಂಡನ ಬಿಟ್ಟು ನಮ್ಮ ತಾಯಿ ಮನೇಲಿ ಊಟ ಮಾಡಿರೋ ಚರಿತ್ರೆನೇ ಇಲ್ಲ. ಬೇಕಾದ್ರೆ ನನ್ನ ಗಂಡನ ಕೈಲೇ ಹೇಳಿಸ್ತೀನಿ. ಇನ್ನು ಅಲ್ಲಿಂದ ನಮ್ಮ ಮನೆಗೆ ಬಂದೆ. ನಮ್ಮ ಮನೆಗೆ ಬರೋಷ್ಟರಲ್ಲಿ ನಾಟಿ ಕೋಳಿ ನೋಡಿ ಈ ಥರ ರೆಡಿ ಮಾಡಿಸ್ಕೊಂಬಂದು ಮಡಗಿದ್ರು.
ಅಂದರೆ ಪುಕ್ಕ ತೆಗ್ದಾಕ್ಸ್ಕೊಂಬಂದು ಮನೇಲೇ ಕಟ್ ಮಾಡಿ ಮಡಗಿದ್ರು. ನಾವು ಅಂಗಡೀಲಿ ಕಟ್ ಮಾಡಿಸಿ ತಿನ್ನಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗೆ ಸುಟ್ಟಿ ಕಟ್ ಮಾಡಿದ್ದಾರೆ ಅಂತ. ಇನ್ನು ಇದ್ರ ಜೊತೆಗೆ ಮಟನು ತೊಗೊಂಬಂದಿದ್ದಾರೆ. 2 kg mutton 1600 ರೂಪಾಯಿ ಏನೋ ಆಯ್ತಂತೆ ವಾತದ ಮಟನ್ನಂತೆ. 1 kg biryani ಮಾಡಿ 1 kg ಸಾರು ಮಾಡಮ್ಮ ಅಂತ ಹೇಳಿದ್ದಾರೆ. ಇನ್ನು ಚಿಕನ್ಗೆ ನಾನು ಸಬ್ಸಿಗೆ ಸೊಪ್ಪು ಹಾಕಿ ಸಾರು ಮಾಡ್ತೀನಿ ಇವತ್ತು. ನಾಟಿ ಕೋಳಿಗೆ ಶುಗರ್ ಪೇಷಂಟ್ಗಳಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಇಲ್ಲ ನಿಮಗೆ ಬೇಕಾ ನನಗೆ ಕಮೆಂಟ್ ಹಾಕಿ, ನಾನು ರೆಸಿಪಿ ಪರ್ಸ್ನಲ್ಲಾಗಿ ಕಳಿಸ್ಕೊಡ್ತೀನಿ ನಿಮಗೆ ಲಿಂಕು. ಒಂದ್ಸಲ ಮಾಡಿ, ಚೆನ್ನಾಗಿಲ್ಲ ಅಂದರೆ ಅವಾಗ ನಾನು ಕೇಳಿ ನೀವು. ಚೆನ್ನಾಗಿರುತ್ತೆ. ಒಳ್ಳೇದು ಹೇಳಿದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಜನ ಕಮ್ಮಿ. ಇನ್ನು ಇದಕ್ಕೆಲ್ಲ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಇಲ್ಲ. 2 kg ಮಟನ್ಗೆ ಮತ್ತು 1.5 kg ಚಿಕನ್ಗೆ ನೋಡಿ ಇಷ್ಟೇ ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟೇ, ಈರುಳ್ಳಿ ಇನ್ನೊಂದು ತಗೋತೀನಿ, ಕಮ್ಮಿ ಆಗಿದೆ. ಒಂದೋಳು ಕಾಯಿ, ಅರ್ಧ ಕಟ್ ಸಬ್ಬಕ್ಕಿ, ಅರ್ಧ ಕಟ್ ಪುದೀನ ಹಾಕ್ಬಿಟ್ಟು ಎರಡೆರಡು ಚಕ್ಕೆ ಲವಂಗ ಹಾಕಿ ಸಾರು ಮಾಡಿ ಬಿರಿಯಾನಿ ಮಾಡಿಟ್ರೆ 2 ಟೈಮ್ ಹೆಂಗನ ತಿನ್ನಿ. ಎಷ್ಟು ಜನ? 6ರಿಂದ 8 ಜನ. ಓಕೆನಾ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಇಷ್ಟ ಆಗಿದೆ ಇವತ್ತು. ನಿಮ್ಗೇನಾದರೂ ಸಬ್ಸಿಗೆ ಸೊಪ್ಪು ನಾಟಿ ಕೋಳಿ ಸಾರು ಮಾಡೋದು ಹೇಗೆ ಅಂತ ತಿಳ್ಕೊಬೇಕು ಅಂದರೆ ನನಗೆ ಈ ವಿಡಿಯೋಗೆ ಕಮೆಂಟ್ ಹಾಕಿ, ಅಕ್ಕ ಹೇಳ್ಕೊಡಿ ನಾವು ಮಾಡ್ತೀವಿ ಅಂತ. ನಾನು ಮಾಡೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ನಾನು ಇವತ್ತು ಸಬ್ಸಿಗೆ ಸೊಪ್ಪು ಹಾಕಿ ನಾಟಿ ಕೋಳಿ ಹಾಕಿ ಸಾರು ಮಾಡಿದ್ದೀನಿ. ಇನ್ನು ನಾಳೆ ಸಂಜೆವರೆಗೂ 4 ಟೈಮ್ಗೂ ನಮ್ಮ ಮನೆಯವ್ರಿಗೆ ಅದೇ ಮಾಡಕ್ತೀವಿ. ನಾವು ಮಟನ್ ಸಾರಲ್ಲಿ ಊಟ ಮಾಡ್ತೀವಿ, ಹಂಗೆ ಮಟನ್ ಬಿರಿಯಾನಿನೂ ಮಾಡ್ತೀನಿ. ಆ ರೆಸಿಪಿನೂ ಬೇಕು ಅಂದರೆ ಒಂದು ಸಲ ನೀವು ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಎಷ್ಟು ಖುಷಿ ಪಡ್ತೀರ ಗೊತ್ತಾ? ಜಾಸ್ತಿ ಮಸಾಲೆನೇ ಹಾಕಲ್ಲ, ನಾರ್ಮಲಾಗಿ ಎಣ್ಣೆ ಕಮ್ಮಿ ಹಾಕಿ ಸಖತ್ತಾಗಿರೋ ಮಟನ್ ಬಿರಿಯಾನಿ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಅಕ್ಕ ಬಿರಿಯಾನಿದು ಮತ್ತು ಸಬಕಿ ಸೊಪ್ಪು ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ಹೇಳಿ ಅಂತ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಕಮೆಂಟ್ ಮಾಡಿಲ್ಲ ಅಂದರೆ ನಾನು ಮಾಡಲ್ಲ. ಮಾಡಿರೋ ಪಾತ್ರೆನೆಲ್ಲ ಖಾಲಿ ಮಾಡಿ ಉಂಡಿ ತೊಳೆದು ದಬಾಕಿ ನಾನು ದಬಾಕಂತೀನಿ. ಓಕೆ, ಬಾಯ್, ಟಾಟಾ. ಏನಾದ್ರು ತಪ್ಪಾಗಿ ಮಾತಾಡಿದರೆ, ಏನಾದ್ರು ತಪ್ಪಾಗಿ ವಿಡಿಯೋ ಮಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಸದಾ ಹೀಗೆ ನನ್ನ ಮೇಲಿರಲಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. Love you all, bye.